Upendra ಅವರ UI cinema ಬಿಡುಗಡೆಯಾಗಿ 2 ವಾರ ಆಯಿತು. ಅದರ ಕತೆ ಏನು, ಆ ಸಿನಿಮಾದ ಕತೆ ಏನು, ಇದೇನು ಕತೆ ಅಂತ ಇವತ್ತು ನಾವು ತಿಳ್ಕೊಂಡು ಬರೋಣ. ನಿಮಗೆ ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, UI ಕತೆ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಈ ಸಿನಿಮಾದಲ್ಲಿ ವ್ಯಕ್ತಿಗಳ ಕತೆ ಜೊತೆ ವ್ಯಕ್ತಿತ್ವದ ಕತೆ ಇದೆ. ನಾವು ಮೆದುಳಲ್ಲಿ ಯಾವ ರೀತಿ ಯೋಚನೆ ಮಾಡ್ತೇವೆ, ಆ ಯೋಚನೆಯಿಂದ ನಮ್ಮೊಳಗೆ ನಮ್ಮ ವ್ಯಕ್ತಿತ್ವಗಳು ಹೇಗೆ ಬದಲಾಗ್ತವೆ ಅಂತ ತೋರಿಸಿದ್ದಾರೆ. ಟೈಟಲ್ ಕಾರ್ಡಲ್ಲೇ ನೀವು ಇದರ ಬಗ್ಗೆ ಯೋಚನೆ ಮಾಡ್ಬೋದು, ನೋಡ್ಬೋದು. ಅದರಲ್ಲೇ ಹೇಳ್ಕೊಂಡಿದ್ದಾರೆ ಮೆದುಳಲ್ಲಿ ಏನೇನು ನಡೀತದೆ. ಇದು ವ್ಯಕ್ತಿಯ ಕತೆ ಜೊತೆ ವ್ಯಕ್ತಿತ್ವದ ಕತೆ ಕೂಡ ಹೌದು. ಮೆದುಳಲ್ಲಿ ಸತ್ಯ, ಧರ್ಮ, ಜಾತಿ, ರಾಜಕೀಯಗಳು, ಮೀಡಿಯಾಗಳು ಹೇಗೆ ಯೋಚನೆ ಮಾಡ್ತವೆ, ಹೊರಗಡೆ ಹೇಗಿದೆ ಅಂತಲೂ ಕೂಡ ಇದರಲ್ಲಿ ತೋರಿಸಿದ್ದಾರೆ. ಸತ್ಯನ ಹೇಗೆ ನಾವು ಬಂದಿಯಾಗಿ ಇಟ್ಟುಕೊಂಡಿದ್ದೀವಿ, ಆದರೆ ಅದನ್ನು ಹೊರಗಡೆ ಬಿಟ್ಟರೆ ಏನಾಗ್ತದೆ, ಹೊರಗಡೆ ಬಿಟ್ಟರೆ ಅದು ಬದುಕ್ತದ, ಸತ್ಯ ಬದುಕ್ತದ? ನಾವು ಹುಟ್ಟಿಸಿದ ದೇವರು ಧರ್ಮ ಜಾತಿಗಳನ್ನು ಅಳಿಸೋಕ್ಕೆ ಬಿಡದೇ ಇರೋದು ಈ ಪ್ರಪಂಚದಲ್ಲಿ ಕಾಣ್ತಾ ಇದೆ. ನಮ್ಮನ್ನು ಹುಟ್ಟಿಸಿದ ದೇವರನ್ನು ನಾವು ಸಾಯಿಸಲ್ಲ, ಬಟ್ ನಾವು ಹುಟ್ಟಿಸಿದ ದೇವರನ್ನು ಸಾಯಿಸೋಕ್ಕೋದ್ರೆ ಧರ್ಮ ಜಾತಿಗಳು ಅಡ್ಡ ಬರುತ್ತೆ ಅಂತ ಇದರಲ್ಲಿ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಅದರ ಜೊತೆ ಪ್ರಕೃತಿಯ ಮೇಲೆ ಮನುಷ್ಯ ಯಾವ ರೀತಿ ಸವಾರಿ ಮಾಡಿದ್ದಾನೆ, ಪ್ರಕೃತಿಯನ್ನು ಎಷ್ಟು ಹಾಳು ಮಾಡಿದ್ದಾನೆ ಅಂತಲೂ ಕೂಡ ತೋರಿಸಿದ್ದಾರೆ. ಅದು ಮೈನಿಂಗ್ ಇರ್ಬೋದು, ಟಿಂಬರ್ ಮಾಫಿಯಾ ಇರ್ಬೋದು, ಗಣಿಗಾರಿಕೆ ಇರ್ಬೋದು, ಇನ್ನು ಹಲವಾರು ವಿಭಾಗದಲ್ಲಿ ನಾವು ನಮ್ಮ ಪರಿಸರವನ್ನು ಯಾವ ರೀತಿ ಹಾಳು ಮಾಡಿದ್ದೇವೆ ಅಂತ ಇದರಲ್ಲಿ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಕೊನೆಯದಾಗಿ ಸತ್ಯ ಏನಾಗ್ತಾನೆ, ಬದುಕ್ತಾನ, ಬದುಕಕ್ಕೆ ಜನ ಬಿಡ್ತಾರ? ಇಲ್ಲಿ ಧರ್ಮಗಳು ಜಾತಿಗಳು ಅಡ್ಡ ಬಂದಾಗ ಹೇಗೆ ಸತ್ಯ ಉಳಿಯಲ್ಲ, ಸತ್ಯ ಏನಾಗ್ತಾನೆ ಅಂತ ಇದರಲ್ಲಿ ತೋರಿಸಿದ್ದಾರೆ. ಸಿನಿಮಾ ನಿಜವಾಗಿ ನೋಡಬೇಕು. ಬುದ್ಧಿವಂತರು ದಡ್ಡರು ಅನ್ನೋದಲ್ಲ ಇಲ್ಲಿ ಪ್ರಶ್ನೆ. ಸಿನಿಮಾನ ಯಾವ ರೀತಿ ನೋಡಬೇಕು ಅದೇ ರೀತಿ ನೋಡ್ಬೋದು. ಜೊತೆಗೆ ಇಲ್ಲಿ ತಿಳುವಳಿಕೆಗೆ ನಾವು ಯೋಚಿಸಬೇಕಾದ್ದು ತುಂಬ ಇದೆ. ಅದ್ರ ಬಗ್ಗೆ ಗಮನವಿಟ್ಟು ನೋಡೋದಾದರೆ ಸಿನಿಮಾನ ನೋಡಲೇಬೇಕು ಅಂತ ಅನಿಸುತ್ತೆ. ಫೋಕಸ್ ಏನಿದ್ರೂ ಒಮ್ಮೆ ನೋಡಿದರೆ ಅರ್ಥ ಆಗುತ್ತೆ. ನೀವು ಇನ್ನೊಮ್ಮೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಮ್ಮೆ ನೋಡಬೇಕು. ಚೆನ್ನಾಗಿದೆ, ಮತ್ತೆ ಮತ್ತೆ ನೋಡ್ಬೋದು ಸಿನಿಮಾ. ನೋಡೋಕ್ಕಾಗದ ವಿಷಯ ಏನಿಲ್ಲ ಇದರಲ್ಲಿ. ಮನುಷ್ಯನ ಮೆದುಳಲ್ಲಿ ಏನೇನು ಕತೆಗಳು ನಡೀತವೆ, ಅದರಿಂದಾಗಿ ಪ್ರಪಂಚಕ್ಕೆ ಏನೇನು ಆಗುತ್ತೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ತೋರಿಸಿದ್ದಾರೆ.
ಜಾತಿ ಬಗ್ಗೆ ಮಾತಾಡದೇ ಇದ್ದರೆ, ಧರ್ಮದ ಬಗ್ಗೆ ಮಾತಾಡದೇ ಇದ್ದರೆ ಈ ಜಾತಿ ಧರ್ಮಗಳು ಅರ್ಧ ಏನು ಇರುವುದಿಲ್ಲ. ಅದ್ರ ಬಗ್ಗೆ ಮಾತಾಡದಿದ್ದರೆ ಆ ಸಮಸ್ಯೆನೇ ಇರುವುದಿಲ್ಲ ಅಂತಲೂ ಕೂಡ ಇಲ್ಲಿ ತೋರಿಸಿದ್ದಾರೆ. ಟೆಕ್ನಾಲಜಿ ಬಗ್ಗೆ ಜಾಸ್ತಿ ಏನು ನಾವು ಆಸಕ್ತಿ ವಹಿಸುತ್ತೇವೆ, ಆದರೆ ನಮ್ಮ ಮೆದುಳಿನ ಬಗ್ಗೆ, ನಮ್ಮ ಆರ್ಥಿಕತೆಯ ಬಗ್ಗೆ ನಾವು ಹೇಗಿರಬೇಕು ಅಂತ ಯೋಚಿಸ್ತೇವ ಅಂತ ಇಲ್ಲಿ ತೋರಿಸಿದ್ದಾರೆ. ಕೊನೆಗೆ ಎಲ್ಲ ಕಳ್ಕೊಂಡು ಎಲ್ಲ ಫ್ರೀ ಕೊಡ್ತಾರೆ, ಆದರೆ ಹಾಕೊಳ್ಳೋಕ್ಕೆ ಬಟ್ಟೆ ಇಲ್ಲ, ಊಟ ಇಲ್ಲ, ಸರಿಯಾದ ಮನೆ ಇಲ್ಲ ಅಂತ ಪರಿಸ್ಥಿತಿ ಮಾಡ್ತಾರೆ ಈ ರಾಜಕಾರಣಿಗಳು ಅಂತ ಇಲ್ಲಿ ತೋರಿಸಿದ್ದಾರೆ. ಒಂದು ಕಡೆ ಸ್ವಾಮೀಜಿಯ ಕತೆ, ಇನ್ನೊಂದು ಕಡೆ ಮೀಡಿಯಾದವರ ಕತೆ, ಇನ್ನೊಂದು ಕಡೆ ರಾಜಕೀಯದ ಕತೆಗಳು ಕೂಡ ಇಲ್ಲಿ ಬಂದು ಹೋಗ್ತವೆ. ಪ್ರಸ್ತುತ ಪರಿಸ್ಥಿತಿಗಳು ಯಾವ ರೀತಿ ಇದೆಯೋ ಅದನ್ನು ತುಂಬ ಕಣ್ಣಿಗೆ ಕಟ್ಟುವಂಗೆ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ರಾಜಕೀಯ ವ್ಯಕ್ತಿಗಳು, ಪಕ್ಷಗಳು ಇಲ್ಲಿ ಫ್ರೀ ಕೊಟ್ಟು ಜನರನ್ನು ಹೇಗೆ ಮರಳು ಮಾಡ್ತವೆ, ಅದರಿಂದ ಆಗುವ ಪರಿಣಾಮಗಳೇನು, ಟ್ಯಾಕ್ಸ್ಗಳು ಜಾಸ್ತಿ ಆಗುತ್ತೆ, ನಾವು ಬೀದಿ ಬಿಕಾರಿ ಆಗ್ತವೆ, ಅಂದರೆ ಜನಗಳು ಬೀದಿ ಬಿಕಾರಿ ಆಗ್ತಾರೆ ಅಂತ ಕೂಡ ಇಲ್ಲಿ ತೋರಿಸಿದ್ದಾರೆ. ಮೊಬೈಲ್ಗಳು, ಊಟಗಳನ್ನೆಲ್ಲ ಫ್ರೀ ಕೊಡ್ತಾರೆ, ಆದರೆ ಬೀದಿಲಿ ಬಿಡ್ತಾರೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ನಮ್ಮ ಬಗ್ಗೆ ನಾವೇ ನೋಡಿಕೊಂಡ್ರೆ ಹೆಂಗಿರುತ್ತೆ, ನಮ್ಮ ರಾಜಕೀಯ ವ್ಯವಸ್ಥೆಗಳನ್ನು ಹೇಗೆ ಇಲ್ಲಿ ನೋಡಿಕೊಂಡ್ರೆ ಹೇಗಿರುತ್ತೆ, ರಾಜಕಾರಣಿಗಳು ನಮ್ಮನ್ನು ಹೇಗೆ ನಡೆಸ್ತಾರೆ, ದೇವರು, ಜಾತಿ, ಧರ್ಮ ಅಂತ ಹೇಳಿ ಅದನ್ನು ಇಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೊನೆಯದಾಗಿ ಸತ್ಯ ಬದುಕ್ತಾನ, ಬದುಕದಕ್ಕೆ ಬಿಡ್ತಾರಾ ಅನ್ನೋದೇ ಇಲ್ಲಿ ಪ್ರಶ್ನೆಯಾಗಿ ಉಳಿತಾರೆ. ಆಮೇಲೆ ಫೋಕಸ್ ಮಾಡಿ ಅಂತ ಹೇಳ್ತಾರೆ. ಯಾವುದ್ರ ಮೇಲೆ ಫೋಕಸ್ ಮಾಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಧರ್ಮ ಉಳಿಬೇಕಾದ್ರೆ ನಾವು ನಮ್ಮೊಳಗಡೆ ಇದನ್ನು ಧರ್ಮ ಉಳಿಬೇಕು ಅನ್ನೋದಕ್ಕಿಂತ ಸತ್ಯ ಉಳಿಬೇಕು, ನಿಜ ಉಳಿಬೇಕು, ಅದನ್ನೆಲ್ಲ ಉಳಿಬೇಕು ಅಂತಾದರೆ ಒಳಗಿನ ವ್ಯಕ್ತಿತ್ವವನ್ನು, ಒಳಗಿನ ಒಳ್ಳೆತನ್ನು ಬೆಳೆಸಿಕೊಳ್ಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.